ಈ ಸಾಮಾಜಿಕ ಜಾಲತಾಣಗಳ ಯುಗದಲ್ಲಿ ಇದೊಂದು ಡೇಂಜರ್ ಇದೆ ಸರ್. ಏನಂದ್ರೆ ವಿಚಾರ ಬಹಳ ಬೇಗ ಹರಿದಾಡ್ಬಿಡುತ್ತೆ. ಆಮೇಲೆ ಏನೋ ಒಂದು ವಿಡಿಯೋ ನೋಡಿ ಯಾವ್ದೋ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತೀವಿ, ಇದು ಹಿಂಗೆ ಅದ್ ಹಿಂಗೆ ಅಂತೇಳಿ ನಿರ್ಧಾರಕ್ಕೆ ಬಂದ್ಬಿಡ್ತೀವಿ. ಹಾಗಾಗಿ ಇದೊಂದು ಚಾಲೆಂಜಿಂಗ್ ಟೈಮ್ ಕೂಡ. ವಿಚಾರ ಬಹಳ ಸ್ಪೀಡಾಗೂ ಟ್ರಾವೆಲ್ ಆಗುತ್ತೆ. ಆಮೇಲೆ ನಾವೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಥ ಮಾಡ್ಕೊಳ್ಳುವ ಸ್ಥಿತಿ ಸ್ವಲ್ಪ ಕಮ್ಮಿ ಇದೆ. ಯು ಯುವ ಜನತೆಗೆ ಸ್ಪೂನ್ ಫೀಡಿಂಗ್ ಬೇಕು, ಅವರಿಗೆಲ್ಲ ರೆಡಿ, ನೀವು ತಿನ್ನಕ್ ಕೊಟ್ರೆ ತಿನ್ನಕ್ ರೆಡಿ ಇದ್ದಾರೆ, ನೀವೇ ಸ್ವಲ್ಪ ನೋಡ್ರಪ್ಪ ಅಂದ್ರೆ ಸ್ವಲ್ಪ ಕಷ್ಟ ಇದೆ. ಇದ್ರೊಳಗಡೆ ಅವ್ರು ಅಟ್ಲೀಸ್ಟ್ ಇಷ್ಟಾರ ಮಾಡ್ಬೇಕಂತ ಅನ್ಸುತ್ತೆ.
ನೀವು ಹೇಳೋದು ಭಾಗಶಃ ಸರಿ, ಆದ್ರೆ ತುಂಬಾ ಜನ ಯುವಕರು ತುಂಬಾ ಜನ ಯುವಕರು ಇವತ್ತು ಬುದ್ಧಿವಂತರಿದ್ದಾರೆ, ಪ್ರಬುದ್ಧರಿದ್ದಾರೆ.
ಅಲ್ಲ, ಎಲ್ಲ ತರದವ್ರು ಇದ್ದಾರೆ, ಎಲ್ಲ ತರದವ್ರು. ಹೌದು ಹೌದೌದು ಹೌದು ಹೌದು ಹೌದು
ನೀವ್ ಹೇಳಿದ ತಕ್ಷಣನೇ ಅವ್ರು ಫಾರ್ವರ್ಡ್ ಮಾಡಲ್ಲ, ಅವ್ರು ಹೋಗ್ತಾರೆ, ಅದನ್ನೆಲ್ಲ ಸರಿ ಇದೆಯಾ ತಪ್ಪು ಇದೆಯಾ ಅಂತ. ಇವತ್ತು ಎಲ್ಲ ಫಿಂಗರ್ ಟಿಪ್ಸ್ ಅಲ್ಲಿ ಇನ್ಫಾರ್ಮೇಶನ್ ಇದೆ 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 ಅದೇ ಭಾಗಶಃ ಅಂತ ನಾನು ಹೇಳ್ದೆ.
ಇದೆ ಇದೆ ಬಟ್ ಸ್ವಲ್ಪ ಜನ ಇದ್ದಾರೆ ಸರ್, ನೀವ್ ಹೇಳೋ ತರ ಇದೆ. ಹೌದು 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 ಕರೆಕ್ಟ್.
ಇವತ್ತು ಯುವಕರಿದ್ದಾರೆ ಸರ್. ಇವತ್ತು ಸಂಘ ಯಾವ ಮಟ್ಟದಲ್ಲಿ ಯುವಕರ ಮೇಲೆ ಪ್ರಭಾವ ಬೀರಿದೆ ಅನ್ನೋದಕ್ಕೊಂದು ಉದಾಹರಣೆ ಕೊಡ್ತೇನೆ.
ಹಾ ಹೇಳಿ ಹೇಳಿ.
ಶತಾಬ್ದಿ ತುಂಬಿದಂತ ಸಂಘದ್ದು ಹನ್ನೆರಡನೇ ತಾರೀಕು ನನ್ನೂರು ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಪಥಸಂಚಲನ ಇತ್ತು. ನಾವು ಏನ್ ಮಾಡಿದ್ವಿ, ಒಂದು ಐದು ನೂರು ಜನನ ನಿರೀಕ್ಷೆ ಇಟ್ಕೊಂಡು ಅಷ್ಟು ಜನಕ್ಕೆ ವ್ಯವಸ್ಥೆ ಮಾಡ್ಕೊಂಡು ನಮ್ಮ ಶಾಲೆ, ನಾನು ಯಾವ ಶಾಲೆನಲ್ಲಿ ನಾನು ಸಂಘದ ಶಾಖೆಗೆ ಹೋಗಿದ್ದೆ, ಮೈದಾನದಲ್ಲಿ ಎಲ್ರಿಗೂ ಬರಕ್ ಹೇಳಿದೆ.
ನೀವು ಫಸ್ಟ್ ಹೋಗಿದ್ರಲ್ಲ,
ಆ ಆ ಮೈದಾನದಲ್ಲಿ ಬಂದ್ವಿ ಸರ್. ನಾವು ನಮ್ ಗಣವೇಶ ಇರ್ಬೋದು ಎಲ್ಲಾನು ಒಂದ್ ಐನೂರು ಜನಕ್ಕೆ ಅಂತಾನ ಹೇಳಿ ಆ ಎಲ್ಲಾನು ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸರ್. ನಮ್ಮದು ಪಥಸಂಚಲನ ಶುರು ಆಗಿದ್ದ ಆದಾಗ ನಾವು ಸಂಖ್ಯೆಗಳು ತಗೊಳ್ತೀವಿ, ಎಂಟ್ನೂರ ತೊಂಬತ್ತು ಜನ ಇದ್ದಾರೆ ಸರ್.
ಹ್ಮ್ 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 ಎಂಟ್ನೂರ ತೊಂಬತ್ತು.
ಎಷ್ಟು? ಐನೂರಲ್ಲಿ ಎಂಟ್ನೂರ್ ಅಂದ್ರೆ
ಇದು ಮಾರ್ಕೆಟಿಂಗ್ ಅಲ್ಲ, ಇದು ಸ್ವಯಂ ಪ್ರೇರಿತ.
ಸ್ವಯಂ ಪ್ರೇರಿತವಾಗಿ ಬಂದರು.